ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನೋಡಿ, ಈಗ ಆಲ್ರೆಡಿ ನಾವೀಗ ಯಾವುದು ಬೈಕಂಪಾಡಿ ಪಣಂಬೂರ್ ಹತ್ರ ಇದ್ದೀವಿ. ನೀರೆಲ್ಲ ಫುಲ್ ಬ್ಲಾಕ್ ಆಗಿದೆ. ರೋಡ್ ಅಂತ ಗೊತ್ತಾಗ್ತಿಲ್ಲ, ಹೊಳೆ ಅಂತ ಗೊತ್ತಾಗ್ತಿಲ್ಲ. ಮುಂದೆ ಯಾವುದು ಕೊಟ್ಟಾರ ಚೌಕಿ ಹತ್ರ ಯಾವ ರೀತಿ ಅಂತ ಗೊತ್ತಾಗ್ತಿಲ್ಲ, ಕೂಳೂರ್ ಹತ್ರ ಎಲ್ಲ. ನೋಡುವ ಸ್ನೇಹಿತರೆ, ಯಾವ ರೀತಿ ಮುಂದಿನ ವಿಡಿಯೋ ಹೆಂಗಿರುತ್ತೆ ಅಂತ ಕಣ್ಗಪ್ಪ ಸ್ನೇಹಿತರೆ, ಬನ್ನಿ.
ಕವರಿಂಗ್.
ಅಯ್ಯೋ, ಇದೆಂತ ಮಾರ, ಕೆಳಗೋಯ್ತಲ್ಲ ಮಾರ.
ಅದು
ಹಾ.
ದಾರಿ ಗೊತ್ತಾ ಇಲ್ಲ ನನಗೆ.
ಮಾರ, ಈ ಥರ ಮಾಡಿ ಹೋಯ್ತ ಮಾರ ಇಲ್ಲೇ. ಹಾ.
ಎಂತ ಹೊಡೋದು ಮಾರ್ರೆ.
ಹೊಳದ್ದೆ ಅಂತಿಲ್ಲ, ಸೈಡ್ ಹೊಂಡಕ್ಕೆ ಹೋತ.
ಹಳದಿ ಕೂತ್ಕೊಂಡಿದ್ದಾವ.
ಹಾ, ಟ್ರ್ಯಾಕ್ ಟ್ರ್ಯಾಕ್ ಮುಚ್ಚಿ ಹೋಯ್ತಲ್ಲ ಟ್ರ್ಯಾಕ್.
ಅಲ್ಲೆಲ್ಲ ಫೋನ್ ಅಲ್ಲೆಲ್ಲ ಮಾಡಿ ವಿಡಿಯೋ ಮಾಡಾರಲ್ಲ.
ಅದೇ ಅದೇ.
ವಜ್ಜ ಗೌರ್ಮೆಂಟ್ ಹೆಂಗ್ ಮಾಡೋ ಆಯರ್ ವಜ್ಜ.
ಪಣಂಬೂರ್
ಆ ಗಾಡಿ ಓಮಿನಿಗೆ.
ರೈಲ್ವೆ ಟ್ರ್ಯಾಕ್ ತೋರುದಿಲ್ಲ. ಹೋಗಿ ಬತ್ತಲ್ಲ ಗ್ಯಾಸ್ ಗ್ಯಾಸ್ ಅಲ್ಲ, ಸೈಲೆನ್ಸರ್ ಸೈಲೆನ್ಸರ್ ಹೋಗಿ. ಈಗ ಅದು ಕೊಟ್ಟಾರಲ್ಲ, ಅಲ್ಗ ಅಲ್ಗ ಕಾರ್ ಮುಳ್ಕ ಬತ್ತ ಕಣ, ಹ್ಯಾಂಗ್ ಮುಳ್ಕ ಬತ್ತಾಗ. ಅಯ್ಯೋ ಸಾಯಿ ಮಾರ.
ಅವ ಎಕ್ಸ್ಲೇಟರ್ ಬಿಟ್ಟು ಕೊಂಚ.
ಇದ್ರಾಗ್ಲು ಹೌದು. ಒಳ್ಳೆ ಒಳ್ಳೆ, ರೈಟ್ ರೈಟ್. ಎಂತ ನೀರು ಮಾರ.
ಪಾಸ್ ಮಾಡಂತ ಅವ ಅಲ್ಲೇ ನಿಲ್ಸ್ಕೊಂಡಿದ್ದ ಪುಟ್ಟ.
ಸ್ನೇಹಿತರೆ ನೋಡಿ, ಮಂಗಳೂರಿನ ಕೊಟ್ಟಾರ ಚೌಕಿ ಹತ್ರ ಯಾವ ಥರ ರೋಡ್ ಮೇಲೆ ನೀರು ಬ್ಲಾಕ್ ಇದೆ ನೋಡಿ, ಎಲ್ಲ ನೋಡಿ.
ಸರ್.
ಇದು ನಮ್ಮ ಮಂಗಳೂರ
ನಾವು ಇದು ನಮ್ಮ ಮಂಗಳೂರ ವಿಶೇಷ ಕೊಡುಗೆ.
ವಿಶೇಷ ಕೊಡುಗೆ. ಮಾತ್ರ ಎಲ್ಲಿ ಹೋಗಿದ್ರು ಸಿಗುವಂತ ಕೊಡುಗೆ.
ನೀರು ಸಾಮ ಹೊಳಿ ಹೊಳಿ ಅಂತಾಗಿದೆ ಕಣೆ ಸ್ನೇಹಿತರೆ.
ಅವ್ರು ಪಾಸ್ ಮಾಡಿದ್ರ.
ಹಾ, ಪಾಸ್ ಮಾಡಿದ್ರಲ್ಲ, ಹೋಯ್ತಲ್ಲ ಗಾಡಿ ಮುಂದೆ.
ಅದ್ಯಾರ ಕಾರ್ ನಿಂತಿತ್ತಲ್ಲ.
ಎಲ್ಲೇ?
ಅಲ್ಲಿ ನೋಡಿ, ಆ ಕಾರ್ ನೋಡಿ.
ಹಾ, ತೋರ್ಸು ತೋರ್ಸು ಹತ್ರ ಹೋಗಿ ನೋಡಿ ಸ್ನೇಹಿತರೆ. ಕಾಣಿ, ಕಾರ್ ಹ್ಯಾಂಗ್ ಮುಳುಗೈತೆ ಕಣಿ.
ನೋಡಿ. ನಾ ಮಾತಾಡ.
ಊರು ಸಾರಿ, ಕೊಟ್ಟಾರ ಚೌಕಿ ಹತ್ತಿರ ಇವತ್ತು ಸುರಿದಂಥ ಮಳೆಗೆ ಫುಲ್ ಜಾಮ್ ಆಗಿದೆ ನೀರೆಲ್ಲ.
ಅದು ಇಡೀ ರೋಡೆಲ್ಲ ನದಿ ಅಂತಾಗಿದೆ ಸ್ನೇಹಿತರೆ. ಆಯ್ತಣ್ಣ ಆಯ್ತಣ್ಣ, ಹೋಗುವ ಹೋಗುವ.
ನನ್ನ ಕತೆ ಮುಗೀತಣ್ಣ.
ಪೋಲೆ ಅಣ್ಣ, ಪೋಲೆ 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 ಮೂಲು ಹಾಗೆ ಹಾಗೆ ಬರ್ಬೋದು. ಎಂತ ಮರ, ಈಗ ಸಮಯ ಎಷ್ಟು?
ಅವ ಚಾರ್ಜ್ ಗಾಡಿ ಅವ ಅಲ್ಲೇ ನುಗ್ಳಿಸ್ಕೋಬಾರ್ದ ಅವ. ಆಚೆಗಾಲ ನೀರೇ ಫುಲ್.
ಹಾ,
ನೀರು ಮಾರ.
ಇದ್ಯಾವುದು ಫಲ್ಗುಣಿ ನದಿಯೋ ಅಲ್ಲ, ಕೊಟ್ಟಾರ ಚೌಕಿಯ
ಕಾಶ್ಮೀರ ನದಿಯೋ ಇಲ್ಲ ಆಗುಂಬೆ ಘಾಟವೋ.
ಮೇನ್ ರೋಡು ಗೊತ್ತಾಗ್ತಾ ಇಲ್ಲ ನಮಗೆ. ನೋಡಿ, ಕೊಟ್ಟಾರ ಚೌಕಿಯಲ್ಲಿ ನಾವು ಒಳಗೆ ಟರ್ನ್ ಆಗಬೇಕಿತ್ತು. ನೋಡಿ ಈ ಥರ ಆಗಿದೆ ನೋಡಿ, ಯಾವ ಥರ ಅಂತ.
ಬಾವಾ ಇದೇನ ಬಾವಾ?
ಎಂತ ಬಾವ,
ಎಂದಿಲ್ಲ ಬಾವಾ, ಎಟ್ಟುಂಡೆ.
ಫುಲ್ ನದಿಯಾಗಿದೆ ಬಾವ, ಕಾರೆಲ್ಲ ಮುಳುಗೋಡಿ ಆಗಿದೆ ಬಾವ.
ಸ್ವಿಮ್ಮಿಂಗ್ ಪೂಲ್, ಸ್ವಿಮ್ಮಿಂಗ್ ಪೂಲ್, ಪುಕ್ಸಟ್ ಪೂಲ್.
ಇಲ್ಲ ನೋಡಿ, ಇಲ್ಲ ನೋಡಿ, ಇದು ಎಂತ ಮಾರ, ಇದೆಲ್ಲ ಬಳಸ್ಕೊಬೈತಲ್ಲ
ಇದೆಂತದ್ದು ಬಳಕ ಬೈತ ಗಿಡನ ಎಂತ ಮಾರ,
ರಾಸಿ.
ಎಂತಾದ್ರೂ ಸ್ಲೋ ಅಂತೂ ಮಾಡುದಿಲ್ಲ.
ಸ್ಲೋ ಮಾಡಬೇಡಿ, ಸೀದಾ ಹೋಗ್ತಾ ಇರ್ಲಿ ಅಣ್ಣ.
ಸ್ಲೋ ಮಾಡ್ರು ಮಜಾ.
ಇದ್ರಾಗೆ ಈ ಥರ ರಭಸ ನೀರುಂಟು ಮಾರ, ಮತ್ತು ಹೊಳಗೆ ಹ್ಯಾಂಗಿರುಕ್ಕ ಅಲ್ಲಿ ಕಂಡಿಯಲ್ಲ ಆಗ ಫಲ್ಗುಣಿ ನದಿಯಾಗೆ. ಹಾ ಅಲ್ದಾ? ನೋಡಿ, ಕೆಲವರು ರಾಂಗ್ ರೀಟ ಬಂದು ಇಲ್ಲಿ ನಿಲ್ಸ್ಕೊಂಡಿದೆ ಕಡೆ ಕಾರ್ ಮೇಲೆ. ಈ ಫ್ಲೈಓವರ್ ಸ್ಟಾರ್ಟಿಂಗ್ ಕೊಟ್ಟಾರದ್ದು ಆಚೆ ಫುಲ್ ನೀರಾಗಿತ್ತಲ್ಲ, ಹೊಳೆ ಅಂತಾಗಿದೆ. ಇದ್ಯಾವುದು ಡ್ರೈನೇಜ್ ಬ್ಲಾಕು ಎಂತ ನೀವು ಗೊತ್ತಾಗ್ತಿಲ್ಲ ಗೊತ್ತಾಗ್ತಿಲ್ಲ ಗೊತ್ತಾಗ್ತಿಲ್ಲ. ಓ, ಇಲ್ಲಿವರೆಗೆ ಮಾತ್ರ ನೀರು ಸಿಗುತ್ತೆ, ಯಾಕಂದ್ರೆ ಮುಂದೆ ಹೋದ
ಅಣ್ಣ ಹೋಗ್ಬೇಡಿ, ಬ್ಲಾಕ್ ಬಿಟ್ಟು ಹೋಗ್ಬೇಡಿ
ಆತ ಹೋತ ಮತ್ತೆ ಡೌನ್ ಅಲ್ಲಿ, ಸಾರಿ ಈಗ ಅಪ್ಪಲ್ಲ ಆಚೆಗೆ. ಇಲ್ಲಿ ನೋಡಿ ಸ್ನೇಹಿತರೆ, ಯಾವ ರೀತಿ ಮುಳುಗಾಡ್ಕೊಂಡು ಬರ್ತಿತ್ತು ತಗೊಂಡು, ಮುಳ್ಕೊಂಡು ಬರ್ತಿತ್ತು ತಗೊಂಡು. ಲೋಕಲ್ ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು ಆಚೆ ಈಚೆ ಹೋಗಿ ಅಲ್ಲಿಗೆ. ಕಾರ್ ಎಲ್ಲ ನೀರು ಮುಳ್ಕೊಂಡಿತ್ತು, ಬಸ್ ಎಲ್ಲ ಹೊಗೆ ಹಾಕೊಂಡು ಹೋತಿತ್ತು,
ಅಣ್ಣ, ಹೋಗ್ಬೇಡ ಅಣ್ಣ.
ಹೊಗೆ ಹತ್ಕೊಂಡು ಹೋದಿತ್ತು. ಕಾರ್ ಹೋಗುದೇ ಬೇಡ, ಕಾರಲ್ಲಿ ಪಕ್ಕದಲ್ಲಿ ಪಾರ್ಕಿಂಗ್ ಮಾಡ್ಕೊಳ್ಳಿ ಅಣ್ಣ. ಅಪ್ಪ ಒಂದು ಸಾಕು, ಹೊಳೆ ಕೈದಾಯ್ತು. ಇದು ನೋಡಿ ಪಡೀಲ್ ರೈಲ್ವೆ ಬ್ರಿಡ್ಜ್ ಕೆಳಗೆ ನೋಡಿ, ಇಲ್ಲೊಂದು ಹೊಳೆ ಬಂತು ಕಣಿ. ಇದು ನೋಡ್ರೆ ಹೊಳೆಗೆ ಬ್ರಿಡ್ಜ್ ಮಾಡ್ದಾಗಿತ್ತು ನೋಡು.
ಪುಣ್ಯ ಬಾಬಾ, ಪುಣ್ಯ ಬಾಬಾ. ಲೆಫ್ಟ್ ಸೈಡ್ ಹೋಗಬೇಡಿ ಮಾರೆ, ಯಾವ ಚರಂಡಿ ಅಂತ ಹೇಳಿ ಕೇಳಿ. ಓಕೆ ಸ್ನೇಹಿತರೆ, ಅದೇ ರೀತಿ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.